ಇರ್ಬೋದು, ಆಡಳಿತ ವ್ಯವಸ್ಥೆ, ಶಿಸ್ತು, ಮೂಲಭೂತ ಸೌಕರ್ಯಗಳೆಲ್ಲವೂ ಅಸಮರ್ಪಕ ಇರ್ಬೋದು. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆಯ ನುರಿತ ಶಿಕ್ಷಕರಿರ್ತಾರೆ ಅನ್ನೋದು ತಾವು ಯಾವತ್ತೂ ಮರಿಬಾರ್ದು. ಹಾಗಾಗಿ ಇವತ್ತು ನಮ್ಮ ಸೋಮಣ್ಣವ್ರ ಪ್ರಿನ್ಸಿಪಾಲ್ MBBSಗೆ ಇಬ್ಬರೇನೋ ಆದರೂ 5 ಜನ ಇಂಜಿನಿಯರ್ಗೆ ಆ ಒಂದು 2008ರಲ್ಲಿ ನಾನು ಹಾಲಪ್ಪ ಉಸ್ತುವಾರಿಯಾಗಿ ನಾವು ಅಲ್ಲಿ ಹೋದಾಗ ಅಲ್ಲಿ 0 ಇತ್ತು ಆ ಕಾಲೇಜು. ಇವತ್ತು ಈ ಮಟ್ಟದಲ್ಲಿ ನಾವು ಹೆಮ್ಮೆ ಪಡಬೇಕು. ಅಲ್ಲೆಲ್ಲ ಓದತಕ್ಕಂಥವ್ರು ಸಮಾಜ, ಉಪ್ಪಾರರು ಮತ್ತು ಅಲ್ಪಸಂಖ್ಯಾತರು ಭಾಳ ಚೆನ್ನಾಗಿ ಇವತ್ತು 60-70% ರಿಸಲ್ಟನ್ನು ಕೊಟ್ಟಿರ್ತಕ್ಕಂಥ ಒಂದು ಕಾಲೇಜು. ಹಾಗಾಗಿ ಓದೋ ಇವತ್ತು ಎಲ್ಲ ಪೋಷಕರಲ್ಲಿ ಬಹಳ ಮುಖ್ಯವಾಗಿ ತಾಯಿರಲ್ಲಿ ನಮ್ಮ ಮಕ್ಕಳನ್ನ ಓದಿಸಲೇಬೇಕು, ನಮ್ಮ ಮಕ್ಕಳನ್ನ ವಿದ್ಯಾವಂತ ಮಾಡದೆ ಹೋದರೆ ನಮಗೆ ಯಾವುದೇ ಉಳಿಗಾಲ ಇಲ್ಲ ಅನ್ನೋ ಭಾವನೆ ಬಂದ್ಬಿಟ್ಟಿದೆ. ಹಾಗಾಗಿ ಇವತ್ತು ಹೆಚ್ಚು ಹೆಚ್ಚು ಹೆಣ್ಮಕ್ಳು ಓದೋಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಕೆಲವರು ಹೇಳ್ತಾರೆ MBBS ಹಣ ಇಲ್ಲ. ಇವತ್ತು ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳನ್ನ ತಂದಿದೆ. ಇದರಲ್ಲಿ ನಾನು 2009-10ರಲ್ಲಿ ಕೆಸ್ತೂರವರು MBBS select ಆಯಿತು. ಆಗ ನಾನು ಬ್ಯಾಂಕಿಗೆ 2 ಬಾರಿ ಲೋನ್ ಕೊಡಿಸ್ತೀವಿ, ಅವರು ಇಬ್ಬರು ಮಕ್ಕಳು ಬಹುಶಃ ಡಾಕ್ಟರ್ ಆಗಿರ್ಬೇಕು ಅವರು. ನಾನು 2019 ಅಕ್ಕ ತಂಗಿಯರು ಇಬ್ಬರು, 2019ರಲ್ಲೊಬ್ಬರು, 2000 ಇಬ್ಬರು ಅಕ್ಕ ತಂಗೋರು ಇಬ್ಬರೂ ಡಾಕ್ಟರ್ ಆದರು. ಸರ್ಕಾರ ಇವತ್ತು ನೀವು ಇಲ್ಲೇ ಓದಿ, ಫಾರಿನ್ ಓದಿ ಎಲ್ಲಕ್ಕೂ ಅನುದಾನವನ್ನು ಕೊಡ್ತದೆ. ಅವ್ರಿಗೆ ಒಂದು ಎಸ್ಟಿಮೇಟ್ ಮಾಡಿರ್ತದೆ, ಮೊದಲನೇ ವರ್ಷಕ್ಕೆ ಇಷ್ಟು, ಎರಡನೇ ವರ್ಷಕ್ಕೆ ಇಷ್ಟು ಅಂತ. ಅಂದರೆ ಹಣವನ್ನು ನೀವು ಡಾಕ್ಟ್ರ್ ಆದಮೇಲೆ ಅದನ್ನು ಕಟ್ಕೊಡ್ಬೇಕಾಗ್ತದೆ. ಆ ರೀತಿ ಸಾಲ ಸೌಲಭ್ಯ ಇವತ್ತು ಸರ್ಕಾರದಲ್ಲಿದೆ. ಈಗ ನಮ್ಮ ಯೋಗೇಶ್ ಅವರು ಹೇಳಿದ್ರು, ಮೊರಾರ್ಜಿ ಶಾಲೆಗಳಲ್ಲಿ ಯಾವುದೇ ಮೊರಾರ್ಜಿ ಶಾಲೆಯಲ್ಲಿ ಹಿಂದುಳಿದ ವರ್ಗ ಜನಾಂಗಗಳು SC STಗಳು ಇರ್ಬೋದು, SC ST ಮಕ್ಕಳು ಸರ್ ಬ್ಯಾಕ್ವರ್ಡ್ ಮೊರಾರ್ಜಿ ಶಾಲೆಗಳಲ್ಲೂ ಓದ್ಬೋದು. ನಮ್ಮಲ್ಲಿ ಸಾಕಾಗಷ್ಟು ಮೊರಾರ್ಜಿ ಶಾಲೆಗಳಿದ್ದಾವೆ. ಈ ಆಶ್ರಮ ಶಾಲೆ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮ ಮೊರಾರ್ಜಿ ಶಾಲೆ, ಏಕಲವ್ಯ ಶಾಲೆ, ಆಶ್ರಮ ಎಲ್ಲವೂ ಇದ್ದಾವೆ. ಇಂಥ ಮಕ್ಕಳಿಗೆ ನಮ್ಮಲ್ಲಿ ಹಾಸ್ಟೆಲ್ ಸೌಲಭ್ಯ ಇಲ್ಲ, ಇಂಥವ್ರಿಗೆ ಯಾವುದೇ ಮೊರಾರ್ಜಿ ಶಾಲೆ ಸಿಕ್ಕಿಲ್ಲ ಅಂತ ಯಾರು ಒಬ್ಬರು ಹೇಳಿ ನಾವು ಕೇಳಿ, ನಮ್ಗೆ ಯಾರು ಒಬ್ರು ಹೇಳಿ ನೋಡ್ತೀನಿ, ಬೇರೆ ಬೇರೆ ಕೊಡ್ತೀವಿ ನಾವು. ನಮ್ಮಲ್ಲಂತೂ ಸಾಕಾಗಷ್ಟು ವಸತಿ ಶಾಲೆಗಳಲ್ಲಿ ಇವತ್ತು ಕಾಲೇಜ್ ಇದ್ದಾವೆ. ಹೆಣ್ಮಕ್ಳು ನಮ್ಮ ಭೋಗಾಪುರದಲ್ಲಿ ರೆಸಿಡೆನ್ಸ್ ಕಾಲೇಜ್ ಹಾಂ ಚೆನ್ನಾಗಿದೆ. ರೆಸಿಡೆನ್ಸ್ ಕಾಲೇಜ್ ಸುಮಾರು 42 ಕೋಟಿ ಅಂದಾಜು ವೆಚ್ಚದಲ್ಲಿ ಹಾಸ್ಟ್ಲಾಗಿಲ್ಲ, ಹಾಸ್ಟ್ಲು ಇವತ್ತು ಆಗ್ತದೆ. ಹಾಗಾಗಿ ಎಲ್ಲ ರೀತಿಯ ಸೌಲಭ್ಯ ಬಂದಿದೆ. ಬಹುಶಃ ಯೋಗೇಶ್ ಹೇಳಿದಾಗೆ ನಮ್ಮವರೇ ಒಂದು ಕಾಲೇಜನ್ನು ಸ್ಕೂಲನ್ನು ಮಾಡಿ ಎಷ್ಟು ಸುಲಭದ ಮಾತಾಡೋದು. ಇವತ್ತು ಸ್ಕೂಲು ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿದೆ, ಕಮರ್ಷಿಯಲ್ ಆಗೋಗಿದೆ. ಅದರಲ್ಲಿ ಇವೆಲ್ಲ ಕೆಲವೆಲ್ಲ ಬೇರು ಬಿಟ್ಬಿಟ್ಟಿದ್ದಾವೆ. ನಾವು ಹೊಸ್ದಾಗಿ ಪ್ರಾರಂಭ ಮಾಡಿ ಅವ್ರ ಜೊತೆಲಿ ಪೈಪೋಟಿ ಮಾಡಬೇಕು ಅಂದರೆ ಅದಕ್ಕೆ ಬೇರೆ ಬೇರೆ ಥರ ಅನುಭವ ಇರಬೇಕು, ನುರಿತವರಾಗಿರಬೇಕು, ಬೇರೆ ಥರ ವ್ಯವಸ್ಥೆಗಳು ಮಾಡೋದು ಮಾತ್ರ ಸಾಧ್ಯ. ಇಲ್ಲದೆ ಹೋದರೆ ಭಾಳ ಹಾಸ್ಟೆಲ್ಗಳು ನಡೆಸೋದು. ಹಾಸ್ಟೆಲ್ಗಳಲ್ಲಿ ಎಲ್ಲಿ ನಮ್ಮ TTSR ಸೋಮಣ್ಣವ್ರಿಗೆ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ? ಎಲ್ಲ ಸರ್ಕಾರಿ ನೌಕರರು. ಹೇಳ್ರಿ, ಸರ್ಕಾರಿ ನೌಕರರು ಎಷ್ಟು ಜನ ಇದ್ದರು? ವಿದ್ಯಾವಂತ ಎಷ್ಟು ಜನ ಇದ್ದಾರೆ ನೀವು? ಹಾಂ, ಎಲ್ಲ ಕಾಲೇಜ್ನಲ್ಲೇ ಎಲ್ಲ ಅಧಿಕಾರಿ ವರ್ಗ ಇದೆ. ಹೇಳಬೇಕು ಅಂದರೆ ಎಲ್ಲ ಟ್ರೈನಿಂಗ್ ಅದೇನೇ ನಮ್ಮ ಸಮಾಚಾರ ಅದೇ, ಅದು ಒಂದು ಸಂತೋಷ. ಹಾಗಾಗಿ ಯಾರೇ ವಿದ್ಯಾವಂತರುಗಳು ಇವತ್ತು ಎಲ್ಲವೂ ಮೂಲಭೂತ ಸೌಕರ್ಯಗಳ ಹಾಸ್ಟೆಲ್ಗಳಲ್ಲಿ ಪೂರ ಎಲ್ಲವೂ ಭಾಳ ಶಿಸ್ತಾಗಿ ಕೊಟ್ಟಿರೋದ್ರಿಂದ ಇವತ್ತು ಯಾವುದೇ ಓದಕ್ಕಂತೂ ಯಾವುದೇ ತೊಂದರೆ ಇಲ್ಲ. ನಮ್ಮ ಕಾಲದ ಪರಿಸ್ಥಿತಿ, ನಮ್ಮ ಕಾಲದಲ್ಲಿ ನಾನು ಮುಸ್ಲಿಂ ಓದಬೇಕಾದ್ರೆ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಓದಿ ಕಾಲೇಜ್ಗೆ ಹೋದಾಗ ಸುಮಾರು 73ರಲ್ಲಿ ನಾನು ಮಹದೇಶ್ವರ ಕಾಲೇಜ್ಗೆ ಹೋದಾಗ ನಡ್ಕೊಂಡು ಹೋಗ್ತಿದ್ದೆ. ಇಲ್ಲಿಂದ ನಡ್ಕೊಂಡು ಹೋಗಿ. ಆವಾಗ ಈಗಿನ ಥರ ಅಲ್ಲ, ಆವಾಗ ಟೈಮ್ ಟೇಬಲ್ ಸಿಸ್ಟಮು. 8 ಗಂಟೆಗೆ ಇಂಥ ಸಬ್ಜೆಕ್ಟ್ ಸೋಷಿಯಲ್ 8 ಗಂಟೆ ನಾವು ಇರಬೇಕು. ಮತ್ತೆ 2 ಗಂಟೆ ಟೈಮ್ ಇಲ್ಲ, ಮತ್ತೆ 3 8 ಆದಮೇಲೆ 9, 10 ಗಂಟೆಗೊಂದು ಸಬ್ಜೆಕ್ಟು, 5 ಗಂಟೆ ಬಿಟ್ಮೇಲೆ ನಡ್ಕೊಂಬರ್ಬೇಕು. ಈಗ ನಿಮ್ಗಾಗಿಲ್ಲ, ನಿಮ್ಗೆ ಎಲ್ಲವೂ ಸಿಗ್ತದೆ, ಎಲ್ಲವೂ ಭಾಳ ಶಿಸ್ತುಬದ್ಧ ಶಿಕ್ಷಣ ಬರ್ತದೆ. ಹಾಗಾಗಿ ವಿಷಯ ಏನಪ್ಪ ಅಂದರೆ ಪೈಪೋಟಿ ಮಾಡಿ ಓದಬೇಕು. ನಾ ಇಂಥದ್ದೇ ಆಗಬೇಕು ಅಂತ ಹಠ ಮಾಡಿ ಓದಿದ್ರೆ ಏನಲ್ಲ, ದೇಶವಂತಿಕೆ ಏನಲ್ಲ. ಹಾಗಾಗಿ ಚೆನ್ನಾಗಿ ಓದಬೇಕು. ನಮ್ಮ ಮಕ್ಕಳು ನಮಗೂ ಇರೋದೇ ಒಂದೇ. ಇವತ್ತು ಉಪ್ಪಾರರು ಬೇರೆ ಸಮಾಜ ಜೊತೆ ನಾವು ಪೈಪೋಟಿ ಮಾಡಬೇಕಂದ್ರೆ ಆಸ್ತಿ ಒಂದೇ ಅಂದರೆ ಶಿಕ್ಷಣ. ಶಿಕ್ಷಣ ಬಿಟ್ಟರೆ ನೀವೇನನ್ನೂ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ 100ಕ್ಕೆ 80, 70, 80 ಭಾಗ ಕೂಲಿ ಮಾಡಿ ಇರ್ತಕ್ಕಂಥ, ಕೂಲಿ ಮಾಡಿ ಬದುಕೋರೆ ಇರ್ತಕ್ಕಂಥ ಜನಾಂಗ ನಾವು. ಆ ದಿಕ್ಕಿನಲ್ಲಿ ಹಾಗಾಗಿ ಬಂಧುಗಳೇ, ಆ ದಿಕ್ಕಿನೆಲ್ಲ ಚೆನ್ನಾಗಿ ಓದಿ ಮುಂದೆ ಬನ್ನಿ. ನಿಮ್ಮ ತಂದೆ ತಾಯಿಗಳು ಶ್ರಮಪಟ್ಟು ಓದಿಸ್ತಾರೆ. ಇವತ್ತು ಯಾರು ಜನ ನಾವು ಇನ್ನೊಂದು 3-4 ವರ್ಷ ಕಳೆದ್ರೆ 100ಕ್ಕೆ 100 ಅಷ್ಟು ನಮ್ಮ ಉಪ್ಪಾರಲ್ಲಿ ಶಿಕ್ಷಣ ಆಗ್ತದೆ, ಮರಿಬೇಡಿ, 100ಕ್ಕೆ 100. ಆದರೆ ಒಂದಂತೂ ಇದೆ, ಹಬ್ಬ ಹರಿದಿನಗಳನ್ನ ಕಡಿಮೆ ಮಾಡಿ. ಅದಕ್ಕೆ ನಾನು ಹಿಂದ್ಗಡೆ ಮಾತಾಡ್ತೀನಿ ನಮ್ಮ ಜಯಸ್ವಾಮಿ ಅವ್ರಿಗೆ. ಇವ್ರ ಊರಿನಲ್ಲಿ ಇವತ್ತು ಹಾಕೋ ಚಪ್ರ ಇವತ್ತು ಎಷ್ಟನೇ ತಾರೀಕು ಅದುವರೆಗೂ ಹಾಕಿರ್ತಾರೆ ಚಪ್ರ. ದುರಂತ ನೋಡಿ, ಈಗ ನಮ್ಮ ಸ್ಕೂಲ್ಗೆ ಎಂದಾಗಿ ಮೈಕ್ ಸೆಟ್ ಹಾಕೊಂಡಿರೋದು 11 ಗಂಟೆ ಗಂಟೆ ಮೈಕ್ ಸೆಟ್ ಹೇಳ್ತದೆ. ಬೆಳಗ್ಗೆ 7 ಗಂಟೆ ಮಕ್ಕ ಓದೋದು ಯಾವಾಗ? ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊತೀನಿ, ಮೈಕ್ ಸೆಟ್ನಾರು ಕಡಿಮೆ ಮಾಡಿ. ನೀವು ಅಯ್ಯಪ್ಪ ಸ್ವಾಮಿಗೆ ಬಾಯಿ ಬಡ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೋಯ್ತು, ಅಯ್ಯಪ್ಪ ಸ್ವಾಮಿಗೆ ಹೋಯ್ತೀವಿ ಅಂತ ಎಲ್ಲರೂ ಮಾತುಗೇಡಿಸ್ಬಿಟ್ರೆ ಪರಿಸ್ಥಿತಿ ಹೆಂಗೆ? ಹೋಗಿ ಅಯ್ಯಪ್ಪ ಸ್ವಾಮಿ ನೀವು ಮಾಡಿ ಅಂತ ನಾನು ಹೇಳೋದು. ಆ ಸಣ್ಣ ಮಕ್ಕಳು ಕರ್ಕೊಂಡು ಹೋಗ್ತಾರೆ, ಎಲ್ಲಿ ವಿದ್ಯಾವಂತನಾಯ್ತದೆ? ಅಮ್ಮ ಅವರು ಓದೋ ಟೈಮ್ನಲ್ಲಿ ಕರ್ಕೊಂಡೋಗಿ ಅದು ಒಂದು ತಿಂಗಾನ್ಗಟ್ಲ ಬೇರೆ, ಈಗ ಓಂ ಶಾಂತಿ ಬೇರೆ ಅವ. ಅದನ್ನೇ ನೀವು ಈ ಥರ ನೀವು ನೋಡಿ ಯಾರೋ ಹುಟ್ಟಾಕ್ಬಿಡ್ತಾರೆ. ಈ ನಾವು ಕೆಳ ಸಮಾಜಗಳದನ್ನು ಇಟ್ಕೊಂಡು ಹೋಗ್ತಾ ಇರ್ತೀವಿ, ಅವ್ರು ಬಿಟ್ಟೇ ಬಿಡ್ತಾರೆ ಅವರು. ನಮ್ಮಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗೋದನ್ನ ಫಸ್ಟ್ ಪ್ರಥಮ ಬಾರಿಗೆ ಮಾಡಿದವರು ಬ್ರಾಹ್ಮಣರು ಮತ್ತು ಇವರು ದೇವಾಂಗ ಅವ್ರು ಯಾರೂ ಹೋಗಲ್ಲ ಈಗ. ಈಗ ಹೋಗ್ತಾ ಇರೋರು ಹೆಚ್ಚು ಕಡಿಮೆ ಜಾಸ್ತಿ ಅಂದ್ರೆ ಉಪ್ಪಾರು, ಎರಡನೇರು ದಲಿತರು. ಎಲ್ಲ ಊರ್ಲು ನೋಡಿ ಬೇಕಾದ್ರೆ ಈಗ ಲಿಂಗಾಯತರು ಹೋದ್ರಪ್ಪ, ಅಯ್ಯಪ್ಪ ಸ್ವಾಮಿ ಎಷ್ಟು ಜನ ಲಿಂಗಾಯತ ಅಂತ ಹೇಳಿ ನೋಡೋ. ಹಾಂ, ಇವನು ಹೋಗಬೇಡಿ ಅಂತ ಎಲ್ಲಿ ಹೇಳಲ್ಲ, ಹೋಗಿ. ಭಗವಂತನ ನಾವೆಲ್ಲರೂ ಒಂದಲ್ಲ ಒಂದು ರೀತಿ ದೇವರಲ್ಲಿ ಭಕ್ತಿ ಇಟ್ಟಿರ್ತಕ್ಕಂಥ ಜನ ಮಾಡಿ, ನಾವು ಮಾಡಿ ನಮ್ಮ ಮಕ್ಕಳಿಗೆ ಯಾಕಪ್ಪ ತೊಂದರೆ ಕೊಡೋದು, ಅವ್ರಿಗೆ ಓದ್ಸಕ್ಕಾರ ಹೋಗ್ಬಿಡಿ.